ಹೊನ್ನಾವರ ತಾಲೂಕಿನ ಮಾವಿನಕುರ್ವಾದಲ್ಲಿ ಅಥರ್ವ ಅಡ್ವೆಂಚರ್ ಸಂಸ್ಥೆ ನಿರ್ಮಿಸಿರುವ ಪರಿಸರ ಸೌಂದರ್ಯದ Joy and Joy water park ಉದ್ಘಾಟನೆ ಸೋಮವಾರ ಅದ್ದೂರಿಯಾಗಿ ನಡೆಯಿತು. ರಾಜ್ಯ ಮೀನುಗಾರಿಕೆ, ಬಂದರು, ಒಳನಾಡು ಜಲಸಾರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯ ಅವರು ರಿಬ್ಬನ್ ಕತ್ತರಿಸುವ ಮೂಲಕ ವಾಟರ್ ಪಾರ್ಕ್ ಉದ್ಘಾಟಿಸಿದರು. ನಂತರ ಸಭಾ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಸಚಿವರು, ನೀರು ಎಂದರೆ ನನಗೆ ಬಹಳ ಪ್ರೀತಿ. ಅದರಲ್ಲಿ ಸಮಯ ಕಳೆಯುವುದು ಮನಸ್ಸಿಗೆ ಮುದ ನೀಡುತ್ತದೆ. ವಂಡರ್ಲಾಗೆ ತೆರಳಿದಾಗ ಸಂತಸವೂ ಇತ್ತು. ಇನ್ನೊಂದೆಡೆ ನಮ್ಮ ಭಾಗದಲ್ಲಿ ಯಾಕೆ ಇಂತಹ ಪಾರ್ಕ್ ಇಲ್ಲವೆಂದು ಬೇಸರವೂ ಇತ್ತು. ಇಲ್ಲಿ ನೀರಿನ ಸಮಸ್ಯೆ ಇದೆ ಎಂದು ಸಂಸ್ಥೆಯ ಮುಖ್ಯಸ್ಥರು ಹೇಳಿದರು. ಆದರೆ ಇಲ್ಲಿ ನೀರಿನ ಸಮಸ್ಯೆಯಲ್ಲ, ರಾಜಕಾರಣಿಗಳಿಂದ, ಅಧಿಕಾರಿಗಳ ಅಸಹಾಯಕತೆಯಿಂದ ಸಮಸ್ಯೆ ಆಗುತ್ತಿದೆ. ಪ್ರವಾಸೋದ್ಯಮ ಬೆಳೆಯಬೇಕು ಅಂತಾರೆ, ಆದರೆ ಬೆಳೆಯುವುದಕ್ಕೆ ಬಿಡುವುದಿಲ್ಲ. ರಾಜಕಾರಣಿಗಳು, ಜನಪ್ರತಿನಿಧಿಗಳು ಅವಕಾಶ ಮಾಡಿಕೊಡಬೇಕು, ಪ್ರೋತ್ಸಾಹ ನೀಡಬೇಕು. ಆಗ ಮಾತ್ರ ಪ್ರವಾಸೋದ್ಯಮ ಬೆಳೆಯುತ್ತದೆ ಎಂದರು.
ಭಾಳ ಸಂತೋಷ ಆಯಿತು ಬಂದಾಗ. ಬರುವಾಗ ಹೇಳಿದೆ, ಸ್ವಲ್ಪ ಒಂದು 25 ವರ್ಷದ ಹಿಂದೆ ಬಂದರೆ ನಾವು ನಿಮ್ಮ ಜೊತೆ ಇಲ್ಲಿ ಆಟ ಆಡ್ಬೋದಿತ್ತು ನನಗೆ. ಈಗ ವಯಸ್ಸಾಗ್ಬಿಡ್ತು. ಯಾಕೆಂದರೆ ನನ್ಗೆ ಭಾಳ ನೀರು ಅಂದರೆ ಭಾಳ ಪ್ರೀತಿ ನನಗೆ. ಭಾಳ ಟೈಮ್ ನಾನು ನೀರಲ್ಲೇ ಇದ್ದು ಬಿಡ್ತೀನಿ ಹೋಗ್ಬಿಟ್ರೆ, 2 ಗಂಟೆ 3 ಗಂಟೆ, ಅದು ಸಮುದ್ರ ಆದರೂ ಸರಿ ನದಿ ಆದರೂ ಸರಿ, ಸ್ವಲ್ಪ ಭಾಳ ಪ್ರೀತಿ ನನಗೆ. ನಾವು ಆಗಾಗ ಮೈಸೂರಿಗೆ ಹೋಗ್ತಿದ್ರು ವಂಡರ್ಲಾ. ನಾವಲ್ಲೆಲ್ಲ ಹೋಗಿ ನೋಡಿದಾಗ ಭಾಳ ಸಂತೋಷನೂ ಆಗ್ತಿತ್ತು, ಸ್ವಲ್ಪ ಬೇಜಾರನೂ ಆಗ್ತಿತ್ತು. ಯಾಕೆಂದ್ರೆ ನಮ್ಮ ಕಡೆ ಯಾಕಿಲ್ಲ, ಇದು ಯಾರು ಯಾಕೆ ಮಾಡ್ತಾ ಇಲ್ಲ ಅಂತ ಭಾಳ ಬೇಜಾರು ಮಾಡ್ಕೊಳ್ತಿದ್ರು. ಯಾಕೆಂದರೆ ಇಲ್ಲಾಂದ್ರೆ 500 ಕಿಲೋಮೀಟರ್ ದೂರ ಬರೀ ಒಂದು ವಾಟರ್ ಪಾರ್ಕ್ ನೋಡಲಿಕ್ಕೆ ಅಥವಾ ಆಟ ಆಡಲಿಕ್ಕೆ ಅಲ್ಲಿಗೆ ಹೋಗುವಂಥ ಪರಿಸ್ಥಿತಿ ನಮಗಿತ್ತು. ಇವತ್ತಂಥದ್ದೊಂದು ಅದ್ಭುತವಾದಂಥ ಕೆಲಸ ಅನೂಪ್ ಅವ್ರು ಭಾಳ ವರ್ಷದಿಂದ ನನ್ನ ಫ್ರೆಂಡ್, ಅವರು ಭಾವ ಇರ್ಬೋದು, ಅವ್ರು ಇರ್ಬೋದು, ಎಲ್ಲ ನನ್ನ ಭಾಳ ಹತ್ತಿರದಲ್ಲಿ ಇದ್ದಂಥವ್ರು. ಅವ್ರು ಇಲ್ಲಿ ಮಾಡಿದಾಗ ಭಾಳ ಸಂತೋಷ ಆಯಿತು, ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಹೇಳಿದೆ ನಾನು. ಹೇಳಿದ್ರು ಅವರು, ನೀರಿನ ಸಮಸ್ಯೆ ಅಂದೇಳಿ. ನೀರಿನ ಸಮಸ್ಯೆ ಅಲ್ಲ, ರಾಜಕಾರಣಿಗಳ ಆಸಕ್ತಿಯ ಸಮಸ್ಯೆ. ಮತ್ತು ಬೇರೆ ಹೇಳ್ತಿದ್ದೆ, ಈ ವೇದಿಕೆ ಸರಿಯಲ್ಲ ಅಂದೇಳಿ ಹೇಳೋದಿಲ್ಲ, ಇದು ಒಳ್ಳೇದಲ್ಲ.
ನೀರಿನ ಸಮಸ್ಯೆ, ನೀರು ಕುಡಿಲಿಕ್ಕೆ ನೀರಿಲ್ಲ, ನಾವು ಹೇಗೆ ಈಗ ವಾಟರ್ ಪಾರ್ಕ್ ಕೊಡೋದು, ಅದು ಬೇರೆ ಸಮಸ್ಯೆ. ಇದಾಗಲ್ಲ. ನೀರಿಂದು ಯಾವುದೇ ರೀತಿಯಲ್ಲಿ ಸಮಸ್ಯೆ ಇಲ್ಲ. ರಾಜಕಾರಣಿಗಳಿಂದ ಸಮಸ್ಯೆ ಆಗ್ತಾ ಇದೆ, ಅಧಿಕಾರಿಗಳು ಅಸಹಾಯಕರಾಗಿದ್ದಾರೆ. ನಾವು ಬಾಯಲ್ಲಿ ವೇದಿಕೆ ಮೇಲೆ ಅಥವಾ ಪತ್ರಿಕೆಯವರು ಕೇಳಿದಾಗ ಹೇಳ್ತೇವೆ, ಪ್ರವಾಸೋದ್ಯಮ ಬೆಳಿಬೇಕು, ಬೆಳೀತದೆ ಅಂದರೂ ಬಿಡೋದಿಲ್ಲ ಇಲ್ಲಿ ಜನ. ಯಾಕೆಂದರೆ ಈ ಜಿಲ್ಲೆ ಅಥವಾ ಈ ತಾಲೂಕು ನಮ್ಮ ರಾಜ್ಯದಲ್ಲೆಲ್ಲ, ದೇಶದಲ್ಲೆಲ್ಲ, ಪ್ರಪಂಚದಲ್ಲೇ ಇಲ್ಲದೆ ಇರುವಂಥ ಸುಂದರವಾಗಿ ಅದಾಗೆ ಸೃಷ್ಟಿಯಾಗ್ಬಿಟ್ಟಿದೆ. ಯಾರು ಸೃಷ್ಟಿ ಮಾಡಿದ್ದಲ್ಲ ಇದು. ಅದನ್ನು ವೀಕ್ಷಣೆ ಮಾಡಲಿಕ್ಕೆ, ಅದರಿಂದ ಪ್ರಯೋಜನ ತಗೊಳ್ಳಿಕ್ಕೆ ನಾವು ರಾಜಕಾರಣಿಗಳು, ಮುಖಂಡರು ಇದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅವಕಾಶ ಎಲ್ಲಿವರೆಗೆ ಸಿಗೋದಿಲ್ಲ ಅಲ್ಲಿವರೆಗೆ ನಾವು ಬೆಂಗಳೂರಿಗೋ, ಮೈಸೂರಿಗೋ, ಕೇರಳಕ್ಕೋ ಹೋಗ್ಬೇಕು ಇಂಥ ವಾಟರ್ ಪಾರ್ಕ್ ನೋಡಲಿಕ್ಕೆ. ಇಷ್ಟೆಲ್ಲ ಮಾಡಿದ್ದಾರೆ, ಹೆಚ್ಚು ಕಡಿಮೆ ಒಂದು 25 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ನಾವು ನೋಡಿದಾಗ ಹೀಗೆ ನಾನು ಅಂದಾಜು ಮಾಡಿದ್ದೆ. ಇವ್ರಿಗೆ ನಾವು ಸಹಾಯ ಮಾಡಬೇಕು, ಸಹಕಾರ ಮಾಡಬೇಕು, ಪ್ರೋತ್ಸಾಹ ಮಾಡಬೇಕು. ಸುಮ್ಮನೆ ಅಭಿವೃದ್ಧಿ ಆಗೋದಿಲ್ಲ ಪ್ರವಾಸೋದ್ಯಮ. ಇಲ್ಲಿ 140 ಜನ ಕೆಲಸಗಾರರು ಇದ್ದಾರೆ ಅಂತ ಹೇಳಿದ್ರು, 1,000 ಜನ ಕೆಲಸ ಆಗ್ತದೆ.
ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ಕುಡಿಯುವ ನೀರಿಗೆ ತತ್ವಾರ ಇದೆ. ಜನಪ್ರತಿನಿಧಿಗಳು ಜನರಿಗೆ ಕುಡಿಯುವ ನೀರು ಪೂರೈಸುತ್ತಿಲ್ಲ. ಅಂತಹುದರಲ್ಲಿ ಇಂಥ ಪ್ರವಾಸೋದ್ಯಮಕ್ಕೆ ಕೊಡಲು ಅವರು ಮುಂದಾಗಲಾರರು. ಪ್ರವಾಸೋದ್ಯಮ ಅಭಿವೃದ್ಧಿ ಹೊಂದಲು ಅವಕಾಶ ಮಾಡಿಕೊಡಬೇಕು ಎಂದರು.
ಈ ಕ್ಷೇತ್ರಕ್ಕೆ ಬಂದು ಹೋರಾಟ ಮಾಡಬೇಕು ಅನ್ನೋ ಮನಸ್ಥಿತಿಲೂ ಇಲ್ಲ ನಾನು. ಆದರೆ ಈ ಕ್ಷೇತ್ರಕ್ಕಿಂತ ನನ್ನ ಈ ಭಾಗಕ್ಕೆ ಒಂದು ಒಳ್ಳೆ ಅವಕಾಶ ಸಿಗ್ತದಲ್ಲ ಇದರಿಂದ, ಇದ್ರ ಮುಖಾಂತರ ಪ್ರವಾಸೋದ್ಯಮ ಬೆಳೀತದಲ್ಲ ಉತ್ತರ ಕನ್ನಡದಲ್ಲಿ ಅಂತ ಒಂದೇ ಒಂದು ದೃಷ್ಟಿ ಇಟ್ಕೊಂಡು ನಾನು ಇಲ್ಲಿ ಬಂದಂಥವನು. ಇದು ನಡೆಸಲೇಬೇಕು ಅಂತ ಹಠ ತಟ್ಟವರಲ್ಲಿ ನಾನು ಒಬ್ನು ಅಂತ ಬಹಳ ಅಭಿಮಾನದಿಂದ ಹೇಳೋದಕ್ಕೆ ಬಯಸ್ತೀನಿ. ಮತ್ತು ನಡಿಬೇಕಿದು. ಇದು ನಡೆಯೋದ್ರ ಮುಖಾಂತರ ನಾನು ಅಂತೋನಿಯವರ ಯಾರೋ ನನ್ನ ಫ್ರೆಂಡು ಅಥವಾ ನನಗೆ ಸಿದ್ದಾಪುರದಿಂದ ನಮ್ಮ ಗುರು ಎಲ್ಲ ಫೋನ್ ಮಾಡಿದ್ರು, ಅವರೆಲ್ಲರೂ ನನ್ನ ಫ್ರೆಂಡು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಪ್ರವಾಸೋದ್ಯಮ ನಾನು ಗುರು ಫೋನ್ ಮಾಡಿದಾಗ ಅದನ್ನೇ ಹೇಳಿದ್ದೆ, ವಾಟರ್ ಪಾರ್ಕ್ ಸ್ಟಾರ್ಟ್ ಆಗ್ಬೇಕು. ಅದು ಹೇಗಾಗ್ಬೇಕು ಏನಾಗ್ಬೇಕು ಗೊತ್ತಿಲ್ಲ. ನಂಗೆ ಕಾರವಾರದಲ್ಲಿ ಅಂತೋನಿ ಅವ್ರು ಸಿಕ್ಕಿದಾಗ ಅವರು ಅವರ ವೇದನೆಯನ್ನ ತೋಡ್ಕೊಂಡ್ರು, ಕಷ್ಟವನ್ನ ತೋಡ್ಕೊಂಡ್ರು. ನಾನು ಹೇಳ್ದೆ ಬರ್ತೀನಿ ಅಂತ. ನಾನು ಬರ್ಬೇಕಾದ್ರೆ ಜೊತೆಗೆ ಎರಡು ಪಟ್ಟಣ ಪಂಚಾಯತ್ ಮೆಂಬರು ಕರ್ಕೊ ಬಂದಿದ್ದೆ, ಸುಬ್ರಾಯಗೌಡ್ರಿಗೆ ಮತ್ತೆ ನಮ್ಮ ಶ್ರೀಪಾದ್ ನಾಯ್ಕ ಅವ್ರಿಗೆ. ನಾವು ಒಂದಂತೂ ಭರವಸೆ ಕೊಟ್ಟೋಗಿದ್ವಿ. ಎಲ್ಲ ಒಂದು ಹೇಳ್ತೀನಿ, ಭಗವಂತ ಒಂದಕ್ಕೆ ಯಾವ್ದಾದ್ರೂ ಒಂದು ಪ್ರಾಬ್ಲಮ್ಗೆ ಒಂದೇ ಸೊಲ್ಯೂಷನ್ ಇಡುವುದಿಲ್ಲ. ಭಗವಂತ ಹತ್ತಾರು ಸೊಲ್ಯೂಷನ್ ಇಟ್ಟಿರ್ತಾನೆ, ಅದನ್ನ ನಾವು ಹುಡ್ಕೋಬೇಕಾಗ್ತದೆ. ಅವ್ರು ಎಲ್ಲದನ್ನೂ, ಎಲ್ಲಾ ಸಮಸ್ಯೆಗಳನ್ನು ಸ್ಥಳೀಯ ಪ್ರಭಾವಿ ಮುಖಂಡರುಗಳ ಮುಖಾಂತರ, ರಾಜಕಾರಣಿಗಳ ಮುಖಾಂತರ, ಮಂತ್ರಿಗಳ ಮುಖಾಂತರ, ಅಧಿಕಾರಿಗಳ ಮುಖಾಂತರ ಸರಿ ಮಾಡ್ಕೊಂಡು ಬಂದ್ರು. ನೀರಿನ ಸಮಸ್ಯೆ ಬಂದು ನಿಂತ್ಕೊಂಡ್ಬಿಟ್ಟಿತ್ತು. ಆ ನೀರಿನ ಸಮಸ್ಯೆಗೆ ಇಡೀ ದೇಶನೂ ಹಾಹಾಕಾರ ನೀರಿಗೆ ಮಾಡ್ತಾನೆ ಇದೆ. ಇವತ್ತು JJM ಅಂತೇಳಿ ಇಡೀ ಜಗತ್ತಲ್ಲಿ ಪೈಪ್ಲೈನ್ ಹಾಕಿದ್ರು, ಆದ್ರೆ ಎಷ್ಟು ನೀರು ಅಂತ ಗೊತ್ತಿಲ್ಲ. ಕುಡಿಯೋ ನೀರಿಗೆ ಇನ್ನೂ ಸಮಸ್ಯೆ ನಮ್ಮ ದೇಶದಲ್ಲಿದೆ. ಇನ್ನು ರೈತರಿಗೂ ನೀರು ಸಿಕ್ಕಿಲ್ಲ ಸರಿಯಾಗಿ ಎಲ್ಲ ಕಡೆ. ಇನ್ನು ನಿಮ್ಮಂತ ಸ್ಪೋರ್ಟ್ಸ್ ಆಕ್ಟಿವಿಟಿಗೆ, ಕಮರ್ಷಿಯಲ್ಗೆ ಎಲ್ಲಿ ಅಂತ ಕೊಡ್ತಾರೆ ಇವ್ರು ನೀರು? 100% ಸಮಸ್ಯೆ. ನಾನೇನು ನೀರಿನ ಸಮಸ್ಯೆ ಇಲ್ಲ ಅಂತ ಹೇಳೋದಿಲ್ಲ. ನಮ್ಮ ಈ ಪರಿಸ್ಥಿತಿ, ಇಲ್ಲಿಯ ಕೋಸ್ಟಲ್ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಅಥವಾ ನನ್ನ ಕ್ಷೇತ್ರದ್ದು, ಇದು ನನ್ನ ಕ್ಷೇತ್ರ ಪಕ್ಕದಲ್ಲೇ ಹೊಳೆ ದಂಡೆ ದಾಟ್ಬಿಟ್ರೆ ನನ್ನ ಕ್ಷೇತ್ರ ಬರ್ತದೆ. ನೀರು ಜನರಿಗೆ ಬೇಕೇ ಬೇಕು. ಅದ್ರ ಮಧ್ಯೆನೂ ಅಭಿವೃದ್ಧಿ ಪಡಬೇಕಾದದ್ದು ನಮ್ಮೆಲ್ಲರ, ಅದರಲ್ಲೂ ನಾವು ಸಮಾಜ ಸೇವೆಯಲ್ಲಿರೋರು, ರಾಜಕಾರಣಿಗಳು, ನಾವೆಲ್ಲರೂ ಎದ್ದು ನಿಲ್ಬೇಕು. ನಾವು ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ವಿಷಯದಲ್ಲಿ ನಾವು ಒಂದು ಕಲ್ಪನೆ ಏನ್ ಇಟ್ಕೋಬೇಕು ಅಂದ್ರೆ, ಅಭಿವೃದ್ಧಿ ಮಾಡೋದಕ್ಕೆ ಹೋಗಿ ಕಾಡ್ ನಾಶ ಮಾಡೋದು, ಅಭಿವೃದ್ಧಿ ಮಾಡೋದಕ್ಕೆ ಹೋಗಿ ಇಲ್ಲಿಯ ಸಂಸ್ಕೃತಿ ನಾಶ ಮಾಡೋದು, ಅಭಿವೃದ್ಧಿ ಮಾಡೋದಕ್ಕೆ ಹೋಗಿ ನಮ್ಮ ಇಲ್ಲಿಯ ಪರಿಸರ ನಾಶ ಮಾಡೋದು ಆಗ್ಬಾರ್ದು. ಎಕೋ ಫ್ರೆಂಡ್ಲಿ ಪ್ರಾಜೆಕ್ಟ್ ಇದು, ಪಕ್ಕ ಹೇಳ್ತೀನಿ, ಇದು ಟೂರಿಸಂ ಪ್ರಾಜೆಕ್ಟ್, ಇದು ಎಕೋ ಫ್ರೆಂಡ್ಲಿ ಪ್ರಾಜೆಕ್ಟ್. ಇಂಥದಕ್ಕೆ ನಾವು ಒತ್ತು ಕೊಡ್ಲೇಬೇಕು. ಅದು ಯಾವುದೇ ಕಾರಣ ಇರಲಿ ನಾವು ಒತ್ತು ಕೊಡ್ಲೇಬೇಕು. ಅದು ಯಾರೇ ಮಾಡ್ಲಿ, ನನ್ನ ವಿರೋಧ ಪಕ್ಷದವ್ರು ಮಾಡಿದ್ರು ನಾನು ಇಲ್ಲಿ ಬಂದು ಕೂತಿ ಅಷ್ಟೇ ಸಪೋರ್ಟ್ ಕೊಡ್ತಿದ್ದೆ. ಯಾಕಂದ್ರೆ ಇಂಥ ಪ್ರಾಜೆಕ್ಟ್ ಮುಖಾಂತರ ಅದು ಎಷ್ಟೋ ಅಭಿವೃದ್ಧಿ ಆಗ್ತದೆ. ಎಕೋ ಫ್ರೆಂಡ್ಲಿ ಪ್ರಾಜೆಕ್ಟ್ ತರದೇ ಇದ್ರೆ ಬರುವಂತ ದಿನದಲ್ಲಿ ಪರಿಸರ ನಾಶ ಆಗೋಗ್ತದೆ. ಪರಿಸರ ಉಳಿಸುವಂತದ್ದು ಏನಾದ್ರೂ ಪ್ರಾಮಾಣಿಕ ಪ್ರಯತ್ನ ಮುಂದೊಂದು ದಿನದಲ್ಲಿ ಮಾಡ್ತದೆ ಅಂದ್ರೆ ಅದು ವಾಟರ್ ಪಾರ್ಕ್ ಒಂದು ಹೆಜ್ಜೆ, ಅದು ಅನೂಪ್ ಗ್ರೂಪ್ ಒಂದು ನಿಮ್ಮ ಒಂದು ಪರಿಸರ ಉಳಿಸೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಮುಂದೊಂದು ದಿನದಲ್ಲಿ. ಯಾಕೆಂದ್ರೆ ಇದು ಪರಿಸರ ಉಳಿಯುವಂತ ಪ್ರಾಜೆಕ್ಟೇ. ಟೂರಿಸಮ್ಮೇ, ಕೃಷಿ, ಮೀನುಗಾರಿಕೆ, ಪ್ರವಾಸೋದ್ಯಮ ಈ ಜಿಲ್ಲೆಗೆ, ಈ ಪ್ರದೇಶಕ್ಕೆ, ಈ ಕ್ಷೇತ್ರಕ್ಕೆ ಬೇಕಾಗಿರೋದಿದೆ ಮೂರು. ಇದು ಮೂರಕ್ಕೆ ನಾವೆಲ್ಲ ರಾಜಕಾರಣಿಗಳು ಸೇರಿ ಒತ್ತು ಕೊಡದೇ ಇದ್ರೆ ಈ ನಾಡು, ಈ ಕಾಡು ನಾಶ ಆಗುವಂಥದ್ದು ಗ್ಯಾರಂಟಿ.
ಅದಕ್ಕಾಗಿ ಅದನ್ನೆಲ್ಲ ನೋಡಿ ನಾವು ಪ್ರಯತ್ನ ಮಾಡಬೇಕು.
ಮಾವಿನಕುರ್ವಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪೀಟರ್ ಮೆಂಡೋನ್ಸಾ ಮಾತನಾಡಿ, ವಾಟರ್ ಪಾರ್ಕ್ ಉದ್ಘಾಟನೆ ಮೂಲಕ ನೂರಾರು ಜನರಿಗೆ ಉದ್ಯೋಗ ಲಭಿಸಿದೆ. ಇದರಿಂದ ನೂರಾರು ಕುಟುಂಬಗಳಿಗೆ ಅನುಕೂಲವಾಗಲಿದೆ ಎಂದರು. ಸಂಸ್ಥೆಯ ಎಂಡಿ ಸುದರ್ಶನ್ ಪಿಳ್ಳೈ ಪ್ರಾಸ್ತಾವಿಕ ಮಾತನಾಡಿ, ಪ್ರಾಕೃತಿಕವಾಗಿ ಸೌಂದರ್ಯ ಹೊಂದಿರುವ ಇಂತಹ ಸ್ಥಳದಲ್ಲಿ ವಾಟರ್ ಪಾರ್ಕ್ ಇಲ್ಲದೇ ಇರುವುದನ್ನು ಅವಲೋಕಿಸಿದೆವು. ನಂತರ ಹಲವಾರು ರೀತಿಯ ಸವಾಲುಗಳನ್ನು ಎದುರಿಸಿ ಈ ಪಾರ್ಕ್ ನಿರ್ಮಿಸಿದ್ದೇವೆಂದರು. ಇದೇ ವೇಳೆ ವಾಟರ್ ಪಾರ್ಕ್ ನಿರ್ಮಾಣಕ್ಕೆ ಸಹಕರಿಸಿದವರನ್ನ, ಸಚಿವ ಮಂಕಾಳ ವೈದ್ಯರನ್ನ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಗಣ್ಯರನ್ನ ವಾಟರ್ ಪಾರ್ಕ್ ಗ್ರೂಪ್ನವರು ಸನ್ಮಾನಿಸಿ ಗೌರವಿಸಿದರು. ಅನೂಪ್ ಗ್ರೂಪ್ನ ಸಲಹಾ ಸಮಿತಿ ಚೇರ್ಮನ್ ಕೆಪಿ ಪುರುಷೋತ್ತಮ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೃಷ್ಣಗೌಡ, ಪಟ್ಟಣ ಪಂಚಾಯತ್ ಸದಸ್ಯೆ ಜಾಸ್ಮಿನ್ ಡಯಾಸ್, ಮಾವಿನಕುರ್ವಾ ಗ್ರಾಮ ಪಂಚಾಯತ್ ಸದಸ್ಯರಾದ ಜಿಜಿ ಶಂಕರ್, ಮಾಜಿ ಅಧ್ಯಕ್ಷ ತಿಲಕ್ ಗೌಡ, ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ್ ನಾಯ್ಕ್, ಜಾಯ್ ಅಂಡ್ ಜಾಯ್ ಆಡಳಿತ ಮಂಡಳಿಯ ಮುಖ್ಯಸ್ಥ ಅಂತೋನಿ ಕುಂಜನ್, ಪಂಜಾಬ್ ನ್ಯಾಷನಲ್ ಬ್ಯಾಂಕಿನ ಡಿಜಿಎಂ ರಾಕೇಶ್ ಕುಮಾರ್, ಉದ್ಯಮಿ ಬಲರಾಮ್ ಕೆ, ಅಶ್ರಫ್ ಸಾಬ್, ರಾಮಚಂದ್ರ ಶಾನ್ಬಾಗ್, ಪ್ರಕಾಶ್ ಗೋಳಪ್ಪನವರ್, ಬಾಬು ಮುಂತಾದವರು ಉಪಸ್ಥಿತರಿದ್ದರು. ಖ್ಯಾತ ನಿರೂಪಕ ಪ್ರಶಾಂತ್ ಮೂಡಲ್ಮನೆ ಕಾರ್ಯಕ್ರಮ ನಿರ್ವಹಿಸಿದರು.